ಡಿಎಂಕೆ ನಾಯಕ ತಮಿಳುನಾಡಿನಲ್ಲಿ ಮೇಕೆದಾಟು ಬಗ್ಗೆ ಮಾತಾಡಬೇಕಾದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್‌ನವರು ಸತ್ತು ಹೋಗಿದ್ರಾ? ಈ ರೀತಿ ವಿರೋಧ ಪಕ್ಷದ ನಾಯಕ ಆರ್.ಅಶೊಕ್ ಪ್ರಶ್ನೆ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಐಎನ್ಡಿಐಎ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಕರ್ನಾಟಕದ ಮೇಕೆದಾಟು ಯೋಜನೆಯನ್ನ ನಿಲ್ಲಿಸ್ತೇವೆ ಎಂದು ಹೇಳಿದಾಗ ಕಾಂಗ್ರೆಸ್‌ನವರು ಸತ್ತು ಹೋಗಿದ್ರ? ಯಾರು ಏನು ರಿಯಾಕ್ಷನ್ ಕೊಟ್ಟಿಲ್ಲ. ನಮ್ಮ ನೀರು ತಮಿಳುನಾಡಿಗೆ ಎಂಬತಾಗಿದೆ ಎಂದ್ರು.
ಇನ್ನು ಕ್ಯಾಬಿನೆಟ್ ರಚನೆ ಮಾಡಿರಲಿಲ್ಲ. ಇನ್ನು ಕ್ಯಾಬಿನೆಟ್ ರಚನೆ ಮಾಡಕ್ ಮುಂಚೆನೇ ಆ ಪರಿಸ್ಥಿತಿ. ಇಲ್ಲಿ ಸಿದ್ದರಾಮಯ್ಯನವರು ಕಾಲಿಟ್ಟ ಮೇಲೆ ಎಲ್ಲ ಕಡೆ ಬರಗಾಲ ಬರಗಾಲ ಬರಗಾಲ, ನೀರಿಲ್ಲ ನೀರಿಲ್ಲ, ಏನಿಲ್ಲ ಏನಿಲ್ಲ ಅಂದ್ರೆ ನೀರಿಲ್ಲ ನೀರಿಲ್ಲ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ. ಅದರಲ್ಲಿ ಈಗ INDA ಬಂದ್ರೆ ಇದು ಕರ್ನಾಟಕ ಜನ ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಅದರಲ್ಲೂ ಬೆಂಗಳೂರು ಜನ ನನ್ನೆ ತಮಿಳುನಾಡಿನ DMK ಸರ್ಕಾರ ಏನು ಅವರ ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟುವನ್ನ ನಾವು ಯಾವುದೇ ಕಾರಣ ಆಗಕ್ಕೆ ಬಿಡಲ್ಲ, ಕೇಂದ್ರದಲ್ಲಿ INDA ಸರ್ಕಾರ ಬಂದ್ರೆ ಈ ಯೋಜನೆಯನ್ನ ನಾವು ಆಗಕ್ಕೆ ಬಿಡಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಏನಿಲ್ಲಿ ಕಾಂಗ್ರೆಸ್ ಅವ್ರು ಸತ್ತೋಗಿದಾರ? ಕಾಂಗ್ರೆಸ್ ಪಾರ್ಟಿ ಸತ್ತೋಗಿದ್ಯಾ? ಒಂದು ರಿಯಾಕ್ಷನ್ ಇಲ್ಲ, ಒಂದು ರಿಯಾಕ್ಷನ್ ಇಲ್ಲ. ವಿರುದ್ಧವಾದಂತ ಹೇಳಿಕೆಯನ್ನು ಮಾಡಬೇಕಾಯಿತು. ಅಲ್ಲಿ ನರೇಂದ್ರ ಮೋದಿ ಅವರು ಮುಂದೆ ಹೋಗಿ ಪ್ರತಿಭಟನೆ ಮಾಡಿದ್ರು 136 ಶಾಸಕರು. ಏನು ಅಂದ್ರೆ ನಮ್ಮ ಹಣ, ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ. ಈಗ ಮೇಕೆದಾಟುದು ನಮ್ಮ ನೀರು, ತಮಿಳುನಾಡು ಹಕ್ಕು, ನಮ್ಮ ನೀರು ಕರ್ನಾಟಕದ ನೀರು, ತಮಿಳುನಾಡು ಹಕ್ಕು. ಮತ್ತೆ ದುಡ್ಡು ಅಷ್ಟೇ, ಅಲ್ಲಿ ಆನೆ ಯಾವ ರಾಜ್ಯದ್ದು ಅಂತ ಗೊತ್ತಿಲ್ಲ, ಅದಕ್ಕೆ ಬ್ರ್ಯಾಂಡ್ ಮಾಡಿದ್ರು ನಮ್ಮ ರಾಜ್ಯದ ಆನೆ. ನಾವು ಇತಿಹಾಸದಲ್ಲಿ ಎಲ್ಲೂ ಕೇಳಿಲ್ಲ. ಆನೆಗಳಿಗೂ ರಾಜ್ಯ, ಪಕ್ಷಿ ಇವಕ್ಕೆಲ್ಲ ರಾಜ್ಯಗಳು ಕಟ್ಟಿದ್ದಾರೆ. ನಮ್ಮ ಹಣ ತಗೊಂಡೋಗಿ 5 ಲಕ್ಷ ರೂಪಾಯಿ ವಯನಾಡಿಗೆ ರಾಹುಲ್ ಗಾಂಧಿ ಗೆಲ್ಲಿ ಅಂತೇಳಿ 15 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇವಾಗ ನಾನು ಅವರಿಗೆ ಅದಕ್ಕೆ ಹೇಳ್ತಾ ಇರೋದು, ಈ ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮೇಕೆದಾಟಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ನಿಲುವುಗಳನ್ನ ಸ್ಪಷ್ಟ ಮಾಡಬೇಕು. ಇಲ್ಲ ಅಂದ್ರೆ ರಾಜ್ಯದ ಜನ ನಿಮಗೆ ಸರಿಯಾದಂತ ಪಾಠವನ್ನ ಕಲಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಮತ್ತೆ ಕಾಂಗ್ರೆಸ್ ಕಳೆದ 10 ತಿಂಗಳಲ್ಲಿ ಹಲವಾರು ಹಗರಣಗಳ ಮುಖಾಂತರ ಜನರು ಯಾಕಪ್ಪ ಈ ಪಾರ್ಟಿಗೆ ವೋಟ್ ಮಾಡಿದ್ರಿ?